40% ಅಲ್ಲ, ಇದು 100% ಸರ್ಕಾರ ಅಂತ ನಾವು ಕರಿಬಹುದು. ಆ ಡೆತ್ ನೋಟನ್ನೇ ಸಾಕ್ಷಿಯಾಗಿ ಪರಿಗಣಿಸಿ ಈಗಾಗಲೇ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡ್ಕೋಬೇಕಾಗಿತ್ತು. ಹಾಗಾಗಿ CBI ತನಿಖೆನೇ ಬೇಕು, ನಾಗೇಂದ್ರ ಅವರ ರಾಜೀನಾಮೆಯನ್ನು ಕೊಡಬೇಕು. ಅಲ್ಲ, ಇದು ಏನಂದ್ರೆ ಒಬ್ಬ ಅಧಿಕಾರಿ ಹಣವನ್ನು ವರ್ಗಾವಣೆ ಮಾಡಿರುವಂಥದ್ದು, ಮುಖ್ಯ ಶಾಖೆಯಿಂದ ಬ್ರಾಂಚ್ಗೆ ವರ್ಗಾವಣೆ ಮಾಡಿರುವಂಥದ್ದು, ಅದು ಯಾಕೆ ಮಾಡದೆ ಏನು ಒತ್ತಡ ಇತ್ತು ಅಂತ ಅವರೇ ಡೆತ್ ನೋಟನ್ನು ಬರೆದಿಟ್ಟಿದ್ದಾರೆ. ಆ ಡೆತ್ ನೋಟನ್ನೇ ಸಾಕ್ಷಿಯಾಗಿ ಪರಿಗಣಿಸಿ ಈಗಾಗಲೇ ನಾಗೇಂದ್ರ ಅವರ ರಾಜೀನಾಮೆಯನ್ನು ಪಡ್ಕೋಬೇಕಾಗಿತ್ತು. ಸ್ವತಃ ನಾಗೇಂದ್ರ ಅವರು ಅವರ ಇಲಾಖೆ ಪರಿಶಿಷ್ಟ ಪಂಗಡದ ಏನು ನಿಗಮದ ಹಣ ವರ್ಗಾವಣೆ ಆಗಿದೆ, ಅದನ್ನು ಅವರೇ ಸೂಕ್ತವಾದಂಥ ತನಿಖೆ ಮಾಡಿ ಅಂತೇಳಿ ರಾಜೀನಾಮೆ ಕೊಡಬೇಕಾಗಿತ್ತು. ಇದರ ಹಿಂದೆ ಬಹಳ ದೊಡ್ಡ ಪಿತೂರಿ ಇದ್ದಂಗಿದೆ, ಹುನ್ನಾರ ಇದ್ದಂಗಿದೆ. ನಿನ್ನೆ ಇನ್ನೊಬ್ಬ ಕಾಂಟ್ರಾಕ್ಟರ್ ಬೇರೆ ಆತ್ಮಹತ್ಯೆಯನ್ನು ಸರ್ಕಾರದ ವಿರುದ್ಧ ಮಾಡಿಕೊಂಡಿರುವಂಥದ್ದು. ಈಗಾಗಲೇ ಸರ್ಕಾರದ ವಿರುದ್ಧ ಕೆಟ್ಟ ಹೆಸರು ಬರ್ತಾರೆ ಅಂತ ನಾವು ನೋಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ಸ್ವಯಂ ಸಚಿವರಾದಂಥ ನಾಗೇಂದ್ರ ಅವರು, ಈ ಇಲಾಖೆ ಸಚಿವರು, ಮುಖ್ಯಸ್ಥರು ರಾಜೀನಾಮೆ ಕೊಟ್ಟು ಇದರ ಸತ್ಯಾಸತ್ಯತೆಯನ್ನು ಹೊರಗೆ ತೆಗಬೇಕು, ಹಾಗಾಗಿ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಹೌದು, ಇದರ ಸತ್ಯಾಸತ್ಯತೆ ಗೊತ್ತಾಗಬೇಕು ಅಂದರೆ CBI ಈಗಾಗಲೇ ಯೂನಿಯನ್ ಬ್ಯಾಂಕು ಇದನ್ನು CBIಗೆ ರೆಫರ್ ಮಾಡೋದಕ್ಕೆ ಕೇಂದ್ರಕ್ಕೆ ಆಗಲೇ ಪತ್ರ ಬರೆದಿರೋದನ್ನು ನಾವು ನೋಡಿದ್ದೀವಿ. ಅಂದರೆ ಬ್ಯಾಂಕ್ ಅವರು ಕ್ಲಾರಿಟಿ ಇಟ್ಕೊಂಡು ಬರೆದಿದ್ದಾರೆ ಅನ್ನುವಂಥದ್ದನ್ನು ಮಾಡ್ತಾ ಇದ್ದಾರೆ. ಇದರಲ್ಲಿ ಬ್ಯಾಂಕ್ ಅವರು ತಪ್ಪ, ಆಫೀಸರ್ ತಪ್ಪ, ಇದರಿಂದ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಎಲ್ಲವೂ ಗೊತ್ತಾಗಬೇಕು ಅಂದರೆ ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂಥದ್ದು ಇಲಾಖೆ ಹಣ ವರ್ಗಾವಣೆ ಆಗಿರೋದು, ಇಲಾಖೆ ಮುಖ್ಯಸ್ಥರಾಗಿ ನಾಗೇಂದ್ರ ಅವರು ಒತ್ತಡ ತಂದಿದ್ದಾರೆ ಅನ್ನುವಂಥದ್ದು. ಇದನ್ನು ನಾವು ಫಸ್ಟ್ ಬಗೆಹರಿಸಿದ್ರೆ ಇದರ ಹಿಂದೆ ಯಾರ್ಯಾರಿದ್ದಾರೆ ಅಂತ ಗೊತ್ತಾಗುತ್ತೆ. ಹಾಗಾಗಿ CBI ತನಿಖೆನೇ ಬೇಕು, ನಾಗೇಂದ್ರ ರಾಜೀನಾಮೆಯನ್ನು ಕೊಡಬೇಕು. ಏನಂದರೆ ಈಗ 40% ಆರೋಪವನ್ನು ನಾವು ಫೇಸ್ ಮಾಡಿ ಇವತ್ತು ವಿರೋಧ ಪಕ್ಷದಲ್ಲಿ ಕೂತಿದ್ದೀವಿ. ಆದರೆ ಈಗ ವರ್ಗಾವಣೆ ಆಗಿರುವ ಹಣ 187 ಕೋಟಿ ರೂಪಾಯಿ ಅಂತ ಏನು ಬರ್ತಾ ಇದೆ, ಅಲ್ಲಿಗೆ 187 ಕೋಟಿನೂ ವರ್ಗಾವಣೆ ಆಗಿರುವ ಹಿಂದೆ 100% ಇದೆ ಅಂತ, 40% ಅಲ್ಲ, ಇದು 100% ಸರ್ಕಾರ ಅಂತ ನಾವು ಕರಿಬೋದು. ಆದರೆ ನಾವು ಹೇಳ್ತಿರೋದು ಇದರ ಹಿನ್ನೆಲೆ ಏನು, ಯಾಕೆ ವರ್ಗಾವಣೆ ಆಯಿತು, ಎಲ್ಲಿಗೋಯ್ತು, ಯಾವುದು ಆ ಕಂಪನಿಗಳು ಚೆಕ್ ಕೊಟ್ಟಿರೋದು ಯಾವುದು, ಯಾಕೆ ಹಣದ ವರ್ಗಾವಣೆ ಮಾಡಿದ್ದಾರೆ, ಇವೆಲ್ಲ ಗೊತ್ತಾಗಬೇಕು ಅಂದರೆ ಇದಕ್ಕೆ ಸೂಕ್ತವಾದಂಥ ರೀತಿಯಲ್ಲಿ CBI ತನಿಖೆನೇ ಆಗಬೇಕು. ಹಾಗಾಗಿ CBI ತನಿಖೆನ ಒತ್ತಾಯ ಮಾಡ್ತಾಯಿದ್ದೀವಿ. ನಾಗೇಂದ್ರ ಅವರ ತಲೆದಂಡವೂ ಆಗಬೇಕು ಅಂತ ಆಗ್ರಹವನ್ನು ಮಾಡ್ತಾಯಿದ್ದೀವಿ. ಹೋರಾಟ ಮಾಡಬೇಕು, ಇದನ್ನು ನಾವು ಗ್ರಾಮಾಂತರದ ಮಟ್ಟಕ್ಕೆ ತೊಗೊಂಡೋಗ್ಬೇಕು, ಸರ್ಕಾರ ಹೇಗೆ ನಡೀತಾ ಇದೆ ಅಂತ ಹೇಳಬೇಕು. ಒಂದಲ್ಲ, ಕಳೆದ ಹತ್ತಾರು ದಿನಗಳಿಂದ 2-3 ಕೊಲೆಗಳಾಯಿತು. ಸರ್ಕಾರದ ಮೇಲೆ ಏನು ಪೊಲೀಸ್ ಇಲಾಖೆಯ ಮೇಲೆ ಆಕ್ರಮಣ ಮಾಡಿದ್ರು, ಜೀಪನ್ನು ಉರುಳಿಸಿದ್ರು, ಬೆಂಕಿ ಹಾಕಿದ್ರು. ಅಂದರೆ ಎಲ್ಲವನ್ನೂ ಮಾಡ್ತಾ ಇರುವಂಥ ಪುಂಡು ಪೋಖರಿಗಳಿಗೆ ರಕ್ಷಣೆ ಕೊಡುವಂಥ ಸರ್ಕಾರ ಇದೆ. ಹಾಗಾಗಿ ಒತ್ತಾಯ ಮಾಡಬೇಕು, ರಾಜೀನಾಮೆ ತಗೋಬೇಕು. ಮತ್ತು ಜನಕ್ಕೆ ನಾವು ಹೇಳಬೇಕು, ಎಂಥ ಸರ್ಕಾರವನ್ನು ಆಯ್ಕೆ ಮಾಡಿದ್ದೀರಲ್ಲಪ್ಪ ನೀವು ಅನ್ನೋದು ಜನಕ್ಕೂ ನಾವು ಹೇಳಬೇಕಾಗಿದೆ. ಜನಕ್ಕೂ ಮನವರಿಕೆ ಮಾಡಿಕೊಡ್ಬೇಕು. ಎರಡೂ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡಬೇಕು.